ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 5ನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಶ್ರೀ ನಿತ್ಯಾನಂದ ಹಾಗೂ ವಿದ್ಯಾಸಾಗರ ಎಂಬ ಗುರು ಶಿಷ್ಯರ ಸಮಾಗಮ, ಮುಂದೆ ವಿದ್ಯಾಸಾಗರನಿಂದ ಶ್ರೀ ಅಕ್ಕಲಕೋಟ ಸ್ವಾಮಿ ಸಮರ್ಥ ಲೀಲಾಮೃತ ಗ್ರಂಥ ರಚನೆ ಹಾಗೂ ಇತರ ಪ್ರಸಂಗಗಳು ಎಂಬ 20ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಒಮ್ಮೆ ಪುಣ್ಯಕ್ಷೇತ್ರವಾದ ಕಾಶಿಯಲ್ಲಿ ಸಾತ್ವಿಕನಾದ ದಯಾಸಾಗರನೆಂಬ ಸದ್ಬ್ರಾಹ್ಮಣನು ವಾಸಿಸುತ್ತಿದ್ದನು. ಆತನ ಪತ್ನಿ ಜ್ಞಾನೇಶ್ವರಿಯು ಪತಿಗೆ ತಕ್ಕಂತೆ ಸತಿಯು ಭಕ್ತ ಶಿಖಾಮಣಿಯಾಗಿದ್ದಳು. ಇಂತಿರಲು ಅವರೀರ್ವರು ಬಹುದಿನಗಳವರೆಗೂ ಕಾಶಿ ವಿಶ್ವನಾಥನನ್ನು ಪೂಜಿಸಲು ಮುಂದೊಂದು ದಿನ ಅವರಿಗೆ ಗಂಡು ಮಗುವಾಗುವುದು. ಆ ಮಗುವಿಗೆ ವಿದ್ಯಾಸಾಗರನೆಂದು ನಾಮಕರಣ ಮಾಡುವರು. ಚಿಕ್ಕಂದಿನಿಂದಲೇ ವಿನಯ ಸಂಪನ್ನನಾದ ಅವನು ಮುಂದೆ ಸಕಲ ವಿದ್ಯಾ ಪಾರಂಗತನಾಗಲು ಬರಬರುತ್ತಾ ಅವನಲ್ಲಿ ಆಧ್ಯಾತ್ಮಿಕತೆಯು ನೆಲೆಗೊಂಡು ಅವನು ವೃದ್ಧ ಯೋಗಿಯಾದ ಶ್ರೀ ನಿರಂಜನಾನಂದ ಸರಸ್ವತಿಯವರಲ್ಲಿಗೆ ಹೋಗಿ ತನ್ನನ್ನು ಉದ್ಧರಿಸಲು ಬೇಡಿಕೊಳ್ಳುವನು. ಆಗ ಅವರು ಈ ಬಾಲಕನನ್ನು ಕುರಿತು, ವತ್ಸ, ಮುಂದೆ ನಿನಗೊಬ್ಬ ಸದ್ಗುರುಗಳು ದೊರಕುವರು, ಅವರಿಂದ ನಿನ್ನ ಉದ್ಧಾರವಾಗುತ್ತದೆ. ನೀನು ಅಂತಹ ಸದ್ಗುರುವನ್ನು ಭಕ್ತಿ, ಶ್ರದ್ಧೆ, ವಿನಯ, ತದೇಕನಿಷ್ಠೆ, ಏಕಾಗ್ರತೆಯಿಂದ ಸೇವಿಸಲು ಅವರಿಂದ ನಿನ್ನ ಉದ್ಧಾರವಾಗುತ್ತದೆ. ಆ ಬಗೆಯ ಗುರುಸೇವೆಯಲ್ಲಿ ಶಾಸ್ತ್ರಗಳ ಪ್ರಕಾರ 4 ಬಗೆಯ ಗುರುಸೇವಾ ವಿಧಾನಗಳು ಹೀಗಿವೆ. ಅವುಗಳೆಂದರೆ ಸ್ಥಾನ ಶುಶ್ರೂಷೆ, ಶ್ರೀ ಗುರುವಿನ ಆಶ್ರಮವನ್ನು ಸ್ವಚ್ಛವಾಗಿಡುವ ಮೂಲಕ ಆಶ್ರಮವನ್ನು ಕಾಯ್ದುಕೊಂಡು ಹೋಗುವುದು. ಅಷ್ಟೇ ಅಲ್ಲದೆ ಶ್ರೀ ಗುರುದೇವನು ಯಾವ ಯಾವ ಕಡೆಗೆ ಹೋಗಿ ಭಕ್ತರಿಗೆ ಜ್ಞಾನಬೋಧೆಯನ್ನು ಮಾಡಿ ಭಕ್ತರನ್ನು ಉದ್ಧರಿಸುವನೋ ಹಾಗೆಯೇ ಶಿಷ್ಯನು ಕೂಡ ಮಾಡತಕ್ಕದ್ದು. ಅಂಗ ಶುಶ್ರೂಷೆ, ಗುರುವಿನ ದೇಹದ ಸೇವೆ ಮಾಡುವುದು ಹಾಗೂ ಅವನನ್ನು ರಕ್ಷಿಸುವುದು ಮತ್ತು ಶ್ರೀ ಗುರುಮೂರ್ತಿಯು ಯಾವ ಯಾವ ತಪಸ್ಸುಗಳನ್ನು ಆಚರಿಸಿ ಧ್ಯಾನಾದಿಗಳಿಂದ ಶರೀರವನ್ನು ಪವಿತ್ರವಾಗಿ ಮಾಡಿಕೊಳ್ಳುವರೋ ಹಾಗೆಯೇ ತಾನು ತನ್ನ ಶರೀರವನ್ನು ತಪೋಧ್ಯಾನಾದಿಗಳಿಂದ ತೇಜೋವಂತನಾಗಿಯೂ ನಿರ್ಮಲವಾಗಿಯೂ ಮಾಡಿಕೊಳ್ಳಬೇಕು. ಭಾವ ಶುಶ್ರೂಷೆ, ಗುರುವೇ ತಾಯಿ ತಂದೆ ಸಮಸ್ತವೂ ಅವರೇ ಎಂದು ಭಾವಿಸುವುದು. ಶ್ರೀ ಗುರುವು ಎಂತಹ ಪರಬ್ರಹ್ಮತತ್ವವನ್ನು ನಿರಂತರವೂ ಭಾವಿಸಿರುತ್ತಾರೋ ಹಾಗೆಯೇ ತಾನೂ ಸಹ ಭಾವಿಸುವ ಅಭ್ಯಾಸವನ್ನು ಮಾಡಿಕೊಳ್ಳುವುದು. ಆತ್ಮ ಶುಶ್ರೂಷೆ, ಸದ್ಗುರುವಿನ ಇಷ್ಟಾರ್ಥದಂತೆ ನಡೆದುಕೊಳ್ಳುವುದು. ಅಲ್ಲದೆ ಗುರುದೇವನು ಎಂತಹ ಸ್ಥಿತಿಯಲ್ಲಿ ನಿಂತು ಪರಬ್ರಹ್ಮ ಸ್ವರೂಪನಾಗಿರುವನೋ ಹಾಗೆ ತಾನೂ ಸಹ ಸ್ವಸ್ವರೂಪವನ್ನು ಮರೆಯದೆ ಸರ್ವಾತ್ಮಭಾವದಿಂದ ಪರಬ್ರಹ್ಮ ಸ್ವರೂಪನಾಗಿ ಇರುವುದಕ್ಕೆ ಪ್ರಯತ್ನಿಸುವುದು. ಹೇ ಬಾಲಕ, ಪುಣ್ಯಭೂಮಿಯಾದ ಭರತಖಂಡದಲ್ಲಿರುವ ಪುಣ್ಯಕ್ಷೇತ್ರಗಳನ್ನು ದರ್ಶಿಸುತ್ತಾ ದಕ್ಷಿಣದತ್ತ ಸಾಗಲು ನಿನಗೆ ಅಂತಹ ಸದ್ಗುರುವಿನ ದರ್ಶನವಾಗುತ್ತದೆ. ಅಷ್ಟೇ ಅಲ್ಲದೆ ನಿನ್ನಿಂದ ಮಹತ್ವದ ಕಾರ್ಯವೊಂದು ಕೈಗೂಡಲಿದೆ ಎನ್ನಲು ವಿದ್ಯಾಸಾಗರನು ಅವರನ್ನು ವಂದಿಸಿ ಅಲ್ಲಿಂದ ಮುಂದೆ ಸಾಗುವನು. ಭರತಖಂಡದಲ್ಲಿರುವ ಅನೇಕ ತೀರ್ಥಕ್ಷೇತ್ರಗಳನ್ನು ದರ್ಶಿಸುತ್ತಾ ಹಿಮಾಲಯವನ್ನು ಸೇರಿದ ವಿದ್ಯಾಸಾಗರನು ಅಲ್ಲಿರುವ ಅನೇಕ ಸಾಧಕರನ್ನು ಸಂದರ್ಶಿಸಿ ಅಜಮೀರದ ಹತ್ತಿರವಿರುವ ಪುಷ್ಕರ ಅಂದರೆ ಬ್ರಹ್ಮಕುಂಡದಲ್ಲಿ ಬ್ರಹ್ಮಕುಂಡ ಕ್ಷೇತ್ರದ ದರ್ಶನ ಮಾಡಿ ಅಲ್ಲಿರುವ ಬ್ರಹ್ಮದೇವಾಲಯವನ್ನು ಕಂಡು ನಮಿಸಿ ಅನಂತರ ಅಭೂತಗಿರಿ ಸ್ಥಾನವನ್ನು ಸೇರಿ ಅಲ್ಲಿನ ಶ್ರೀ ದತ್ತಪಾದುಕೆಗಳಿಗೆ ಭಕ್ತಿಪೂರ್ವಕ ನಮಿಸಿ ನಂತರ ಗಿರಿನಾರಕ್ಕೆ ಹೋಗಿ ಅಲ್ಲಿನ ದತ್ತನ ಘೋರ ತಪೋಗಿರಿಯಲ್ಲಿ ದತ್ತ ಪಾದುಕೆಗಳನ್ನು ಪೂಜಿಸಿ ಅಲ್ಲಿಯವರಿಂದ ದತ್ತ ಮಹಾತ್ಮೆಯನ್ನು ತಿಳಿದುಕೊಳ್ಳುವನು. ಅಲ್ಲಿಂದ ಶ್ರೀ ಸ್ವಾಮಿ ಸಮರ್ಥರ ಕುರಿತು ಆಲಿಸಿದ ವಿದ್ಯಾಸಾಗರನು ಗರುಡೇಶ್ವರದ ವಾಸುದೇವಾನಂದರ ಸಮಾಧಿಯನ್ನು ದರ್ಶಿಸಿ ನಂತರ ಶೇಗಾವಿಯ ಗಜಾನನರ ಸೇವೆಗೈದು ಶಿರಡಿಯ ಸಾಯಿಯನ್ನು ದರ್ಶಿಸಿ ಪಂಡರಪುರದಲ್ಲಿರುವ ಚಂದ್ರಭಾಗದಲ್ಲಿ ಮಿಂದು ಪಂಡರೀನಾಥನನ್ನು ಸ್ತುತಿಸುವನು. ಅಲ್ಲಿಂದ ನರಸಿಂಹ ಸರಸ್ವತಿಯವರ ಸ್ಥಾನಗಳಾದ ನರಸೋಬಾವಾಡಿ, ಕೃಷ್ಣ ಪಂಚಗಂಗಾ ಸಂಗಮದಲ್ಲಿರುವ ಗುರುಪಾದಿಕೆಗಳನ್ನು ದರ್ಶಿಸಿ ಅಲ್ಲಿರುವ ಔದುಂಬರ ಸೇವೆಗೈದು ಗುರುಚರಿತ್ರೆಯ ಸಪ್ತಾಹ ಪಾರಾಯಣವನ್ನು ಆಚರಿಸಲು ಏಳನೇ ದಿನ ಅವನ ಕನಸಿನಲ್ಲಿ ಒಬ್ಬ ಜಟಾಧಾರಿಯು ದರ್ಶನವಿತ್ತು, ವತ್ಸ, ನೀನು ತಕ್ಷಣವೇ ಅಕ್ಕಲಕೋಟೆಗೆ ಹೋಗು ಎಂದು ಆದೇಶವಿತ್ತಂತಾಗಲು ಅವನು ಮಾರನೇ ದಿನವೇ ಅಕ್ಕಲಕೋಟೆಯತ್ತ ಮಾರ್ಗಸ್ಥನಾಗುವನು. ಹೀಗೆ ಪರಮ ಪವಿತ್ರ ದತ್ತಕ್ಷೇತ್ರವನ್ನು ಸೇರುತ್ತಲೇ ವಿದ್ಯಾಸಾಗರನಿಗೆ ಪರಮಾನಂದವಾಯಿತು. ಅವನು ಮೊದಲು ಶ್ರೀ ಸಮರ್ಥರು ವಾಸಿಸುತ್ತಿದ್ದ ಚೋಳಪ್ಪನ ಮಠ ಅಂದರೆ ಗುರುಗಳ ಶ್ರೀ ಸ್ವಾಮಿ ಸಮರ್ಥರ ಸಮಾಧಿ ಮಂದಿರಕ್ಕೆ ಹೋಗಿ ಶ್ರೀ ಸ್ವಾಮಿಯವರ ಸಮಾಧಿಯ ದರ್ಶನ ಮಾಡಿ ಶ್ರೀಗಳ ಪಾದುಕೆಗಳನ್ನು ತಲೆಯ ಮೇಲಿಟ್ಟುಕೊಂಡು ಆನಂದದಿಂದ, ಹೇ ಕರುಣಾನಿಧಿಯೇ, ಅನಾಥನಾಥನೇ, ಸರ್ವಾತೀತನೇ, ಈಗ ನನ್ನನ್ನು ಅನುಗ್ರಹಿಸಿದೆಯಾ ಎಂದು ಸ್ತೋತ್ರ ಮಾಡಿ ಅಲ್ಲಿನ ವಿಶೇಷತೆಯನ್ನು ತಿಳಿದುಕೊಂಡು ವಟವೃಕ್ಷವಿರುವ ಮಂದಿರಕ್ಕೆ ಬಂದು ಅಲ್ಲಿರುವ ಶ್ರೀ ಸ್ವಾಮಿ ಸಮರ್ಥರ ಗದ್ದುಗೆ ಹಾಗೂ ಪಾದುಕೆಗಳ ದರ್ಶನ ಮಾಡುತ್ತಾನೆ. ಅಲ್ಲಿ ದೊರಕುವ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಗುರುಚರಿತ್ರೆಯನ್ನು ಪಾರಾಯಣ ಮಾಡಲು ಆರಂಭಿಸಿದ. ಹೀಗಿರಲು ಒಂದೆರಡು ದಿನಗಳಲ್ಲಿ ಅಲ್ಲಿರುವ ಶ್ರೀ ಸ್ವಾಮಿ ಸಮರ್ಥರನ್ನು ಅನೇಕ ವರ್ಷಗಳಿಂದ ಸೇವೆಗೈಯುತ್ತಿದ್ದ ವಯೋವೃದ್ಧ ಜ್ಞಾನಸ್ವರೂಪಿಗಳು ಆದ ಶ್ರೀ ನಿತ್ಯಾನಂದರೆಂಬ ಯೋಗಿ ಪುರುಷರನ್ನು ಕುರಿತು ವಿದ್ಯಾಸಾಗರನು ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಆಗಾಗ ಚರ್ಚಿಸ ಹತ್ತಿದ್ದನು. ಹೀಗಿರಲು ಸ್ವಾಮಿ ಸಮರ್ಥರ ದರ್ಶನ ಪಡೆಯಲೇಬೇಕು ಎಂಬ ನಿರ್ಧಾರದಿಂದ ಸಮರ್ಥರು ತನ್ನ ಶರೀರವನ್ನು ವಿಸರ್ಜಿಸಿದ ವಟವೃಕ್ಷದ ಕೆಳಗೆ ನಿರಂತರ ಧ್ಯಾನದಲ್ಲಿ ನಿಮಗ್ನನಾದನು. ಹೀಗೆಯೇ ನಾಲ್ಕಾರು ದಿನಗಳು ಕಳೆಯಲು ಒಂದು ದಿನ ಅವನ ಸ್ವಪ್ನದಲ್ಲಿ ಬಂದ ಸ್ವಾಮಿ ಸಮರ್ಥರು, ವತ್ಸ, ನಿನ್ನ ಅಭೀಷ್ಟಗಳೇನು ಎಂದು ಕೇಳಲು ಆಗ ಅವನು, ಹೇ ದೇವಾಧಿದೇವ, ನಿನ್ನ ದಿವ್ಯ ದರ್ಶನವು ಸದಾಕಾಲವೂ ನನಗೆ ಲಭಿಸುವಂತೆ ಆಗಲಿ ಎಂದು ಕೇಳುವನು. ಆಗ ಸಮರ್ಥರು, ವತ್ಸ, ನಿನ್ನ ಸಂಕಲ್ಪವು ಶುಭಪ್ರದವಾಗಿದೆ. ಇಲ್ಲಿಯೇ ಅನೇಕ ಸಂವತ್ಸರಗಳಿಂದ ನನ್ನನ್ನು ಸೇವಿಸುತ್ತಿರುವ ಶ್ರೀ ನಿತ್ಯಾನಂದ ಯೋಗಿಯನ್ನು ಸಂದರ್ಶಿಸುವವನಾಗು. ಅವನ ಮೂಲಕ ನನ್ನ ದಿವ್ಯ ಲೀಲೆಗಳನ್ನು ತಿಳಿದುಕೊಂಡು ಅವುಗಳನ್ನು ಲೋಕದಲ್ಲಿ ಪ್ರಚಾರ ಮಾಡುವವನಾಗು ಎಂದು ಹರಿಸಲು ವಿದ್ಯಾಸಾಗರನು ಸ್ವಾಮಿಯ ದಿವ್ಯಾಂಗವನ್ನು ನೋಡಿ, ಹೇ ಆದಿಗುರು ದತ್ತಾವತಾರಿಯೇ, ಸೃಷ್ಟಿ ಸ್ಥಿತಿ ಲಯಕರ್ತನಾದ ಹೇ ಪ್ರಭು, ನಿನ್ನ ಸಾಕ್ಷಾತ್ಕಾರದಿಂದ ನನ್ನ ಜೀವನ ಪಾವನವಾಯಿತೆಂದು ಸ್ತೋತ್ರ ಮಾಡಲು ಸ್ವಾಮಿ ಸಮರ್ಥರು ನಸುನಕ್ಕು ಬೇಗನೆ ನಿತ್ಯಾನಂದನನ್ನು ಸೇರು ಎಂದು ಹೇಳಿ ಅಲ್ಲಿಯೇ ಅದೃಶ್ಯರಾಗುವರು. ಅತ್ತ ಅದೇ ಸಮಯಕ್ಕೆ ಸಾಕ್ಷಾತ್ ದತ್ತಾವತಾರಿಯಾದ ಸ್ವಾಮಿ ಸಮರ್ಥರು ತನ್ನ ಶಿಷ್ಯನಾದ ಸ್ವಾಮಿ ನಿತ್ಯಾನಂದನಿಗೂ ದರ್ಶನವಿತ್ತು, ನೀನು ವಿದ್ಯಾಸಾಗರನಿಗೆ ನನ್ನ ಲೀಲೆಗಳನ್ನು ಹೇಳುವವನಾಗು ಎಂದು ಹೇಳಲು ಅವನು ಪರಮಾನಂದ ಭರಿತನಾಗುವನು. ಅಲ್ಲದೆ ಅಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ವಟವೃಕ್ಷದ ಕೆಳಗಿರುವ ಸ್ವಾಮಿ ಸಮರ್ಥರ ಪಾದುಕೆಗಳನ್ನು ದರ್ಶಿಸುವಾಗ ಅಷ್ಟರಲ್ಲಿ ವಿದ್ಯಾಸಾಗರನು ಅಲ್ಲಿಗೆ ಬರುವನು. ಅಷ್ಟರಲ್ಲಿ ವಿದ್ಯಾಸಾಗರನು ಶ್ರೀ ನಿತ್ಯಾನಂದರ ಕಾಲಿಗೆರಗಲು ಅವನ ತೋಳುಗಳನ್ನು ಹಿಡಿದು ಎಬ್ಬಿಸಿದ ಗುರುಗಳು ಅವನನ್ನು ಅಪ್ಪಿಕೊಳ್ಳುವರು. ಅಲ್ಲದೆ, ವತ್ಸ, ಯಾವ ಕಾರಣ ನಿಮಿತ್ತವಾಗಿ ನನ್ನನ್ನು ದರ್ಶಿಸಿದಿ ಎಂದು ಕೇಳುವರು. ಆಗ ವಿದ್ಯಾಸಾಗರನು, ಸ್ವಾಮಿ, ಶ್ರೀ ಸ್ವಾಮಿ ಸಮರ್ಥರ ಮಹಿಮೆಗಳು ಹಾಗೂ ಅವರ ಲೀಲೆಗಳ ಕುರಿತು ಜನಗಳು ಹೇಳುವುದನ್ನು ಕೇಳಿದ್ದೇನೆ. ಪರಮ ಭಾಗವತೋತ್ತಮರಾದ ಅನೇಕ ಗುರುಗಳು ಅವರಿಗೆ ಶಿಷ್ಯರಾದರೆಂದು, ಅವರು ಅನೇಕ ಭಕ್ತ ಜನಗಳಿಗೆ ತಮ್ಮ ನೋಟ ಮಾತ್ರದಿಂದ ಯೋಗ ಸಮಾಧಿ ಸ್ಥಿತಿಯನ್ನು ಅನುಗ್ರಹಿಸಿದವರೆಂದು ಕೇಳಿದ್ದೇನೆ. ನಾನು ಭರತಖಂಡದಲ್ಲೆಲ್ಲ ಸಂಚರಿಸಿ ಇಂತಹ ಸದ್ಗುರುವಿನ ಅನುಗ್ರಹಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿರುವ ಶ್ರೀ ಸ್ವಾಮಿ ಸಮರ್ಥರ ಸಮಾಧಿಯನ್ನು ಹಾಗೂ ಈ ವಟವೃಕ್ಷದ ಮಂದಿರವನ್ನು ದರ್ಶನ ಮಾಡಿದ ಮಾತ್ರದಿಂದಲೇ ನನಗೆ ಪರಮಾನಂದ ಉಂಟಾಗಿದೆ. ಚಂಚಲವಾಗಿದ್ದ ನನ್ನ ಮನಸ್ಸು ಶಾಂತವಾಗಿ ಶ್ರೀ ಸಮರ್ಥರ ರೂಪದಲ್ಲಿ ಲೀನವಾಗುತ್ತಿದೆ. ಮಾತುಗಳಲ್ಲಿ ಹೇಳಲಾಗದ ದಿವ್ಯಾನುಭೂತಿ ಉಂಟಾಗುತ್ತಿದೆ. ಬೇರೆ ಎಲ್ಲಿಯೂ ದೊರೆಯದ ಅನುಗ್ರಹವು ಇಲ್ಲಿ ದೊರೆತಿದ್ದರಿಂದ ಈ ಸ್ಥಾನವು ನನಗೆ ಗುರುಸ್ಥಾನವಾಗಿದೆ. ಗುರುವಿನ ಅನುಗ್ರಹವಿಲ್ಲದೆ ಯಾರಿಗೂ ಕೂಡ ಸದ್ಗತಿ ಉಂಟಾಗದೆಂದು, ಸದ್ಗುರುವನ್ನು ಆಶ್ರಯಿಸಿದವರಿಗೆ ಸಕಲ ಸಂಪತ್ತುಗಳು ಸೌಖ್ಯವೂ ದೊರಕುವುದೆಂದು ಹಿರಿಯರು ಹೇಳುವುದನ್ನು ಕೇಳಿದ್ದೇನೆ. ಹಾಗಾಗಿ ಅನೇಕ ವರ್ಷಗಳಿಂದ ಶ್ರೀ ಸ್ವಾಮಿ ಸಮರ್ಥರನ್ನು ಸೇವಿಸುತ್ತಿರುವ ನೀವು ಶ್ರೀ ಗುರುವಿನ ವಿಶಿಷ್ಟತೆಯನ್ನು ತಿಳಿಯಪಡಿಸಿ ನನ್ನನ್ನು ಅನುಗ್ರಹಿಸಬೇಕೆಂದು ವಿನಯಪೂರ್ವಕವಾಗಿ ಕೇಳಲು ಅದಕ್ಕೆ ನಿತ್ಯಾನಂದರು, ವತ್ಸ, ಭರತಖಂಡವೆಲ್ಲವನ್ನೂ ಸಂಚರಿಸಿ ಅನೇಕಾನೇಕ ಪವಿತ್ರ ಕ್ಷೇತ್ರಗಳನ್ನು ದರ್ಶಿಸಿದ ನೀನು ನಿಜವಾಗಿಯೂ ಭಾಗ್ಯವಂತನಾಗಿರುವೆ. ನಿನ್ನ ಮನಸ್ಸು ಈಗ ಪರಿಶುದ್ಧವಾಗಿದೆ. ಆದ್ದರಿಂದಲೇ ನೀನು ಸ್ವಾಮಿ ಸಮರ್ಥರ ಸನ್ನಿಧಾನವನ್ನು ಸೇರಿದ ಕೂಡಲೇ ಆತ್ಮಾನಂದವನ್ನು ಹೊಂದಿದವನಾಗಿರುವೆ. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪುಣ್ಯದ ಫಲದಿಂದಾಗಿ ನಿನಗೆ ಈ ಸ್ವಾಮಿ ಸಮರ್ಥರ ಸುಚರಿತೆಯನ್ನು ಹೇಳಲು ನನಗೂ ಆನಂದ ಉಂಟಾಗಿದೆ ಎನ್ನುತ್ತಾ ನಿತ್ಯಾನಂದರು ವಿದ್ಯಾಸಾಗರನಿಗೆ ಶ್ರೀ ಸ್ವಾಮಿ ಸಮರ್ಥರ ಲೀಲಾಮೃತವನ್ನು ಯಥಾವತ್ತಾಗಿ ವಿಸ್ತರಿಸಿ ಹೇಳಿದರು. ಮುಂದೆ ಆ ವಿದ್ಯಾಸಾಗರನಿಂದ ಶ್ರೀ ಅಕ್ಕಲಕೋಟ ಸ್ವಾಮಿ ಸಮರ್ಥ ಲೀಲಾಮೃತ ಎಂಬ ಮೊದಲ ಗ್ರಂಥ ರಚನೆಯಾಗುತ್ತದೆ. ತದನಂತರದಲ್ಲಿ ಆ ಗ್ರಂಥವು ಹಲವು ಭಾಷೆಗಳಿಗೆ ತರ್ಜುಮೆಗೊಂಡು ಶ್ರೀ ಸ್ವಾಮಿ ಸಮರ್ಥರ ಕೀರ್ತಿ ವಿಖ್ಯಾತಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಮುಂದೆ ಪೂಜ್ಯ ಶ್ರೀ ವಿಠಲ ಬಾಬಾಜಿ, ಚಿ ಶ್ರೀ ಕುಲಕರ್ಣಿ, ಸ ಚಿ ರಾಮಚಂದ್ರ, M M Kalakeri, doctor Mukunda M Hanamante ಮುಂತಾದವರು ಕೂಡ ಸ್ವಾಮಿ ಸಮರ್ಥರ ಕುರಿತು ವಿವಿಧ ಭಾಷೆಗಳಲ್ಲಿ ಗ್ರಂಥಗಳನ್ನು ರಚಿಸಿ ಸಾಕ್ಷಾತ್ ದತ್ತಾವತಾರಿಯ ಪ್ರೀತಿಗೆ ಪಾತ್ರರಾಗುವರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.